ಅದ್ಯಾಕೋ ಟನಲ್ ರೋಡ್ ಸಂಘರ್ಷ ಮುಗಿಯೋ ಲಕ್ಷಣವೇ ಕಾಣಿಸ್ತಾ ಇಲ್ಲ. ಸುರಂಗ ರಸ್ತೆಯಿಂದ ಲಾಲ್ಬಾಗ್ಗೆ ದೊಡ್ಡ ಹಾನಿಯಾಗಲಿದೆ ಅಂತ ಹೋರಾಟ ಮಾಡುವಾಗಲೇ ಸ್ಯಾಂಕಿ ಕೆರೆಗೂ ಹಾನಿಯಾಗೋ ಭಯ ಶುರುವಾಗಿದೆ.
ಲಾಲ್ಬಾಗ್ ಬಳಿಕ ಸ್ಯಾಂಕಿ ಕೆರೆಗೂ ಟನಲ್ ಆತಂಕ. ಸ್ಯಾಂಕಿ ಕೆರೆ ಬಳಿಯೇ ಎಕ್ಸಿಟ್ ರ್ಯಾಂಪ್, ಜಲಮೂಲಕ್ಕೆ ಹಾನಿ ಭಯ. ರಾಜ್ಯ ಸರ್ಕಾರದ ಬಹು ನಿರೀಕ್ಷಿತ ಟನಲ್ ರೋಡ್ ಬಗ್ಗೆ ದಿನಕ್ಕೊಂದು ಆಕ್ರೋಶ, ಆಕ್ಷೇಪ ಹೊರಬರ್ತಿವೆ. ಸುರಂಗ ರಸ್ತೆಯಿಂದಾಗಿ ಲಾಲ್ಬಾಗ್ಗೆ ಹಾನಿಯಾಗುತ್ತೆ ಅಂತ ಆರೋಪಿಸಿ ಈಗಾಗಲೇ ಬಿಜೆಪಿ ನಾಯಕರು ಸಮರ ಸಾರಿದ್ದಾರೆ. ಲಾಲ್ಬಾಗ್ ನಡಿಗೆದಾರರು ಕೂಡ ನಿನ್ನೆ ಪ್ರತಿಭಟನೆ ನಡೆಸಿದ್ರು. ಇದರ ಬೆನ್ನಲ್ಲೇ ಸುರಂಗ ಮಾರ್ಗದಿಂದ ಸ್ಯಾಂಕಿ ಕೆರೆಗೂ ಹಾನಿಯಾಗುವ ಆತಂಕ ಶುರುವಾಗಿದೆ. ಈ ಆತಂಕಕ್ಕೆ ಕಾರಣ ಏನು ಅಂದ್ರೆ, ಮಲ್ಲೇಶ್ವರಂನ ಸ್ಯಾಂಕಿ ಕೆರೆ ಕಡೆಯಲ್ಲೇ ಟನಲ್ ರೋಡ್ ಎಕ್ಸಿಟ್ ರ್ಯಾಂಪ್ ಪಥದ ಅಲೈನ್ಮೆಂಟ್ ಬದಲಾವಣೆ ಮಾಡಲಾಗಿದೆಯಂತೆ. ಆದರೆ ಡಿಪಿಆರ್ನಲ್ಲಿ ಸ್ಯಾಂಕಿ ಕೆರೆ ಪಕ್ಕದಲ್ಲೇ ಎಕ್ಸಿಟ್ ರ್ಯಾಂಪ್ ನಿರ್ಮಾಣದ ಮಾಹಿತಿಯೇ ಇಲ್ಲವಂತೆ. ಈಗ ಹೊಸದಾಗಿ ಸ್ಯಾಂಕಿ ಟ್ಯಾಂಕ್ ಪಕ್ಕದಲ್ಲೇ ಎಕ್ಸಿಟ್ ರ್ಯಾಂಪ್ ಮಾಡಲು ಸರ್ಕಾರ ಸಿದ್ಧತೆ ಮಾಡಿಕೊಂಡಿದೆಯಂತೆ. ಸಿವಿ ರಾಮನ್ ರಸ್ತೆಯಲ್ಲಿ ಎಂಟ್ರಿ ಮತ್ತು ಎಕ್ಸಿಟ್ ರ್ಯಾಂಪ್ ಯೋಜನೆ ಕೈಬಿಟ್ಟು ಸ್ಯಾಂಕಿ ರಸ್ತೆಯಲ್ಲಿ ಹೆಚ್ಚುವರಿಯಾಗಿ ರ್ಯಾಂಪ್ ಸಿಕ್ಸ್ ಎ ಸೇರಿಸಲು ತೀರ್ಮಾನ ಮಾಡಲಾಗಿದೆ. ರ್ಯಾಂಪ್ ಸಿಕ್ಸ್ ಎ ಸರಾಸರಿ ಎರಡು ಪಾಯಿಂಟ್ ನಾಲ್ಕು ಐದು ಸೊನ್ನೆ ಕಿಲೋಮೀಟರ್ ಉದ್ದ ಇರಲಿದೆ. ಇದರಿಂದಾಗಿ ಕೆರೆಯ ಪಕ್ಕದ ಬಂಡ್ ಕೆಳಗೆ ಟನಲ್ ಕೊರೆಯಬೇಕಾಗಿರೋದ್ರಿಂದ ಕೆರೆಯ ಜಲಮೂಲಕ್ಕೆ ಹಾನಿಯಾಗುವ ಆತಂಕ ಇದೆ. ಇದರಿಂದ ಕೆರೆ ಬತ್ತಿ ಹೋಗುವ ಆತಂಕವೂ ಇದೆ.
ಗಿಡ ಮರ ಖಂಡಿತ ತೊಂದರೆ ಬರುತ್ತೆ. ಎಲ್ಲ ಇನ್ನು ಮುಖ್ಯವಾದದ್ದು ಅಂದರೆ ಎರಡು ಪಾಯಿಂಟು. ಒಂದು, ನೀರಿನ ಅಂಶ ಇದೆ ಭೂಮಿ ಒಳಗೆ, ವಾಟರ್ ಆಕ್ವಿಫರ್ಸ್ ಅಂತೀವಿ, ನೀರು ಹರಿತಾ ಇರುತ್ತೆ. ಅದೇ ನಮ್ಮ ಬಾವಿಗಳು, ನಮ್ಮ ಬೋರ್ವೆಲ್ಗಳಿಗೆ ಮತ್ತು ಈ ಕೆರೆಗೆ ನೀರು ಹೋಗ್ತಾ ಇರುತ್ತೆ. ಎಲ್ಲಿ ಮೊದಲು ಫ್ಲಡ್ಡಿಂಗ್ ಆಗ್ಬೋದು ಆಗೋ ಚಾನ್ಸ್ ಇತ್ತು ಅಲ್ಲಿ ಆಗಲ್ಲ, ಆಗದೇ ಇರ್ಬೋದು. ಮತ್ತು ಎಲ್ಲಿ ಫ್ಲಡ್ಡಿಂಗ್ ಆಗದೇ ಇತ್ತು ಅಲ್ಲಿ ಫ್ಲಡ್ಡಿಂಗ್ ಆಗೋ ಚಾನ್ಸಸ್ ಬರುತ್ತೆ. ಯಾಕಂದ್ರೆ ನೀರು ದಾರಿ ಚೇಂಜ್ ಮಾಡ್ತಾ ಇದ್ದೀವಿ ನಾವು.
ಇನ್ನು ಗಾಲ್ಫ್ ಮೈದಾನದ ಕೆಳಭಾಗದಿಂದ ನಿರ್ಗಮನ ರ್ಯಾಂಪ್ ಆರಂಭವಾಗಿ ಸ್ಯಾಂಕಿ ರಸ್ತೆಯ ಕೆರೆ ತಟದಲ್ಲಿ ಮುಕ್ತಾಯವಾಗಲಿದೆ. ಸ್ಯಾಂಕಿ ರಸ್ತೆ ಪಕ್ಕದಲ್ಲೇ ಸುರಂಗ ರಸ್ತೆ ನಿರ್ಮಿಸಿದರೆ ಕೆರೆಯ ಜೀವವೈವಿಧ್ಯಕ್ಕೆ ಧಕ್ಕೆ ಉಂಟಾಗಲಿದೆ ಎಂದು ತಜ್ಞರು ಆತಂಕ ವ್ಯಕ್ತಪಡಿಸಿದ್ದಾರೆ. ಕೆರೆ ಮಾತ್ರವಲ್ಲ, ಗಂಧದ ಮರದ ಕೋಟೆವನ, ವುಡ್ ಇನ್ಸ್ಟಿಟ್ಯೂಟ್, ರಿಸರ್ಚ್ ಸೆಂಟರ್ ಇಂಥ ಐತಿಹಾಸಿಕ ಕಟ್ಟಡಗಳಿಗೂ ಧಕ್ಕೆ ಉಂಟಾಗಲಿದೆಯಂತೆ.
ಸುರಂಗ ಎಲ್ಲ ಮಾಡೋದಾದ್ರೆ ಆ ಇದು ಸ್ಯಾಂಕಿ ಕೆರೆ ಮೇಲ್ಮಟ್ಟ ಸುರಂಗ ಕೆಳಗಿರುತ್ತೆ, ನೀರನ್ನೆಲ್ಲ ಸೀಪ್ ಆಗಿರುತ್ತೆ, ಸೊ ಡ್ರೈ ಆಗೋ ಚಾನ್ಸಸ್ ತುಂಬ ಇದೆ. ಮತ್ತು ಇಲ್ಲಿರುವ ಜಲಚರಗಳಿಗೆಲ್ಲ ವೈಬ್ರೇಷನ್ ಆಗಿ ಆತಂಕಗಳು ಬರೋದು ಚಾನ್ಸ್ ಇದೆ, ಸಿಕ್ಕಾಪಟ್ಟೆ ಮರಮಟ್ಟುಗಳು ಹೋಗೋ ಚಾನ್ಸ್ ಇದೆ.
ಒಟ್ನಲ್ಲಿ ಸ್ಯಾಂಕಿ ಕೆರೆ ಬಳಿ ಎಕ್ಸಿಟ್ ರ್ಯಾಂಪ್ ನಿರ್ಮಿಸುವ ಬಗ್ಗೆ ಡಿಪಿಆರ್ನಲ್ಲಿ ಮಾಹಿತಿಯೇ ನೀಡಿರುವಂತೆ. ಕೆರೆ ಬಳಿ ಎಕ್ಸಿಟ್ ರ್ಯಾಂಪ್ ಬರಲಿದೆಯಾ ಇಲ್ವಾ ಎಂದು ಸರ್ಕಾರವೇ ಸ್ಪಷ್ಟನೆ ನೀಡಬೇಕಿದೆ. Kiran Surya, T V nine, Bengaluru.